ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ವ್ಲಾಗ್ ಚಾಲೂ ಮಾಡಾಕತ್ತಾನೆ. ಏನಂದ್ರೆ ನನ್ನ ಮಗಗೆ ಸುಮಂತ್ಗೆ ಜ್ವರ ಬಂದಿದ್ದು ಎಂಟು ದಿನ ಆಯಿತು. ಅದಕ್ಕೆ ಅವಂಗೆ ಮೀನು ಸಾರು ಮೀನು ಫ್ರೈ ಮಾಡಿಕೊಡ್ಬೇಕು ಅಂದ್ರೆ, ನಾನು ಮತ್ತೆ ಮೂರು ತಿಂಗಳಾಗಿತ್ತಲ್ಲ, ಹಂಗೆ ತಿಂದ್ರೆ ನಡಿತೈತಿ ಪ ಗೋರಿ ಮೀನ ಅಂದ್ರೆ, ಹಾಗಾಗಿ ಇವತ್ತು ತರಿಸಿದೆ, ಇವಾಗ ಮಾಡ್ಬೇಕು. ಸುಮಂತ್ ಮೀನ ಕಲ್ಸಕತ್ತಾರ ನೋಡ್ರಿ. ಸುಮಂತಿಗೆ ಮೀನು ಅಂದ್ರೆ ಭಾಳ ಇಷ್ಟ ನೋಡ್ರಿ.
ಹ್ಞೂ, ತಗ. ತಟೂಗ ಕರ್ಸನ್ ಕುಡಿಯನ್. ಹ್ಞೂ.
ಸುಮಂತಿಗೆ ಮೀನ ಯಾವಾಗ ಫ್ರೈ ಮಾಡ್ರೆ ನೀವು ಯಾವಾಗ ತಿಂದನ ಅಂತ ಆಸೆ. ಇಷ್ಟು ಸ್ವಲ್ಪ ಸಾರು ಮಾಡೋಣ ಅಂತ, ಎಷ್ಟು ಮೀನು ಫ್ರೈ ಮಾಡೋಣ ಅಂತ ಎತ್ತಿಟ್ಕೊಳಕತ್ತೇನೆ. ಮೀನು ಫ್ರೈ ಮಾಡೋಕೆ ರೆಡಿ ಮಾಡ್ಕೊಂಡೆ. ಇವಾಗ ಹಚ್ಚಿ ಐದು ನಿಮಿಷ ಬಿಟ್ಟು ಸಾರು ಮಾಡಿ ಆಮೇಲೆ ಮೀನದ ಫ್ರೈ ಮಾಡಿಕೊಡ್ತೇನೆ ಅವಂಗೆ. ಇಷ್ಟು ಮೀನದ ಫ್ರೈ ಮಾಡೋಕೆ ರೆಡಿ ಮಾಡಿಟ್ಟಾನೆ. ಇದಕ್ಕೆ ಖಾರ ಪುಡಿ, ಉಪ್ಪು, ಅರ್ಶಿಣ ಪುಡಿ, ರವೆ ಎಲ್ಲ ಮಿಕ್ಸ್ ಮಾಡಿ ಹಚ್ಚಿ ಇಟ್ಟಾನೆ. ಸಾರು ಮಾಡಿ ಆಮೇಲೆ ಫ್ರೈ ಮಾಡಿಕೊಡ್ತಾನೆ. ಬಾ ಅಪ್ಪಾಜಿ, ಹೋತು ಬಾ. ಹಾಂ, ಏನದು? ಹ್ಞೂ, ಉಪ್ಪು ಹಾಕ್ಬೇಕಾಗಿತ್ತು. ಮಿಶ್ರೋದಿಂತ್ರ ನಮ್ಮ ಸುಮಂತಾಗ ಪೆನ್ಸಿಲ್ ಆರ್ಡ್ರ್ ಮಾಡಿದ್ದೆ, ಪೆನ್ಸಿಲ್ ಬಂತಂತ ಹೋದೆ. ಸಾರು ಕುದಿಯಕತ್ತು. ಇವಾಗ ಮೀನು ಹಾಕ್ತೇನೆ. ತೊಳೋ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೆ. ಯವ್ವ, ಹ್ಞೂ, ಪಾಪು ಎದ್ದು ನೋಡವಳು. ಯಾಕೆ ಅಳ್ಸಾಕತ್ತಿಪ್ಪ? ಮಕ್ಕರ್ಲ್ ಬಾಕಿ ತಮ್ಮ. ಮತ್ತು ನಿನಗೆ ಮೀನದ ಫ್ರೈ ಮಾಡ್ಕೊಡಂಗಿಲ್ಲ ನೋಡಿ ನಾನು. ಮತ್ತು ನೀ ತಂಗಿ ಪಾಪಿ ಎಬ್ಬಿಸಿದ್ರ ನೋಡ್ಬಾ ಅಲ್ಲೇ ಮೀನು ಸಾರು ಎಷ್ಟು ಚೆನ್ನಾಗಿ ಆತನ್ನದು. ತಿಂದ ನಾಳಿಂತ್ರ ಸಾಲಿಗೆ ಹೋಗ್ಬೇಕ. ಫೈನಲಿ ಮೀನು ಸಾರು ಆಯಿತು. ಮ್ಯಾಲ ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ.
ಹಾಂ, ಮೀನು ಸಾರು ಅಂತ ಆತು. ಇವಾಗ ಫ್ರೈ ಮಾಡ್ತೇನೆ. ಹತ್ತು ಹತ್ತು ನಿಮಿಷ ಹ್ಞೂ ಆಯ್ತು. ಒಂದು ಮಗ್ಳು ಬಿಟ್ಟು ರಿಟರ್ನ್ ಮತ್ತೆ ಹಾಕ್ತೇನೆ. ನೋಡಿರಿ, ತಿರುಗಿಸಿ ಹಾಕಿದೆ. ಹೂ ಅಪ್ಪಾಜಿ, ದೇ ನಿನ್ನ ಮೀನು ಫ್ರೈ ರೆಡಿ ಅದ ನೋಡಿ. ನೋಡ್ರಿ ಸ್ನೇಹಿತರ, ಮೀನು ಫ್ರೈ ಎಷ್ಟು ಚೆನ್ನಾಗಿ ಬೇಯಾಕತ್ತಾವು. ನಾವು ಜಾಸ್ತಿ ತವಿ ಮೇಲೆ ಮಾಡೋದು ಯಾವಾಗಿದ್ರ ಫ್ರೈ. ಇದು ಇದ್ರೊಳಗೆ ಮಾಡಿದ್ರೆ ಚೆನ್ನಾಗಿ ಆಗ್ತಾವು, ಚೆನ್ನಾಗಿ ಬರ್ತಾವು. ಮೀನು ಫ್ರೈ ಅದು ಫೈನಲಿ ಸಾರು ಆಯ್ತು, ಮೀನು ಫ್ರೈ ಆಯ್ತು. ರೊಟ್ಟಿ ಅದಾವು, ಬೆಳಗ್ಗೆ ಮಾಡಿದ್ವು. ಸ್ವಲ್ಪ ರೈಸ್ ಮಾಡಿದ್ವಿ ಅಂದ್ರೆ ರೈಸಿಗೆ ಇಟ್ಬಿಡ್ತಾನೆ. ಕುಕ್ಕರ್ ತೊಗೊಂಡಾನೆ, ರೈಸ್ ಒಂದು ಮಾಡಿಬಿಡ್ತಾನೆ. ಮೀನು ಫ್ರೈ ಆಯ್ತು, ಸಾರು ಆಯ್ತು. ಫೈನಲ್ ಅಕ್ಕಿ ತೊಳೆದು ಕುಕ್ಕರಿಗೆ ಉಪ್ಪು ಹಾಕಿ ಅನ್ನಕ್ಕೆ ಕುಕ್ಕರ್ ಮುಚ್ತೀನಿ. ಹಾಯ್ ಫ್ರೆಂಡ್ಸ್, ಫೈನಲಿ ಅಡುಗೆ ಆಯ್ತು. ಊಟ ಮಾಡ್ಬೇಕು ಪಟ್ಟ. ಊಟ ಮಾಡಿದ್ರೆ ಮುಗೀತು, ಇವತ್ತಿನ ದಿನಚರಿ ಎಲ್ಲ ಮುಗ್ದಂಗೆ ಆಯಿತು. ಸುಮಂತ ಊಟ ಮಾಡ್ಬಾ ಅಂದ್ರೆ ಎದ್ರ ಮನೆ ಹುಡುಗಿ ಜೊತೆಗೆ ಆಟ ಆಡಕತ್ತಾನ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗಿತ್ತು? ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನಾನು ಮಾಡುವ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ಪ್ಲೀಸ್ ಹೇಳ್ರಿ, ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊತೀನಿ. ಫಸ್ಟ್ ಟೈಮು ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಗೊತ್ತಿಲ್ಲ, ವಿಡಿಯೋ ಮಾ ವಿಡಿಯೋ ಮಾಡಾಕತ್ತೀನಿ. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲದಿಂದ ನಾ ಡೈಲಿ ವಿಡಿಯೋ ಮಾಡಿ ಹಾಕ್ತೀನಿ. ಅದರಲ್ಲಿ ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೂ ತಪ್ಪಿದ್ರು ಹೇಳ್ರಿ, ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊತೇನೆ.